ಸಹೋದರ ಸಹೋದರಿಯರೇ, ಕುಟುಂಬವನ್ನು ನರಕಾಗ್ನಿಯಿಂದ ರಕ್ಷಿಸಬೇಕು ಎಂಬ ವಿಷಯದ ಬಗ್ಗೆ, ಕುಟುಂಬ ಎಂಬ ಅನುಗ್ರಹ, ಕುಟುಂಬ ಎಂಬ ಬಹಳ ದೊಡ್ಡ ಜವಾಬ್ದಾರಿ, ಕುಟುಂಬದಲ್ಲಿ ಸ್ತ್ರೀ ಪುರುಷರ ಹೊಣೆಗಾರಿಕೆಗಳು, ಒಂದು ಇಸ್ಲಾಮಿ ಕುಟುಂಬದ ಅಡಿಪಾಯ, ಇವುಗಳ ಬಗ್ಗೆಲ್ಲ ಕಳೆದ ಕೆಲವು ಹುತುಬಗಳಲ್ಲಿ ನಾವು ಚರ್ಚಿಸ್ತಾ ಇದ್ದೇವೆ. ಅದೇ ರೀತಿ ಇಂದು ಬಹಳ ದೊಡ್ಡ ಸವಾಲಾಗಿರುವ ಪ್ಯಾರೆಂಟಿಂಗಿನ ಬಗ್ಗೆ, ಮಕ್ಕಳ ಪರಿಪಾಲನೆಯ ಬಗ್ಗೆ, ಅದರಲ್ಲೂ ಮುಖ್ಯವಾಗಿ ಸಣ್ಣ ಪ್ರಾಯದ, ಹುಟ್ಟಿದ ಅಂದಿನಿಂದ ಸುಮಾರು 12 ವರ್ಷ ಪ್ರಾಯದ ತನಕದ ಮಕ್ಕಳ ತರಬೇತಿಯ ಬಗ್ಗೆ ಕಳೆದ ಖುತುಬದಲ್ಲಿ ಕೆಲವು ವಿಷಯಗಳ ಮೇಲೆ ಬೆಳಕು ಚೆಲ್ಲಲಾಯಿತು. ಪ್ರಸವಕ್ಕಿಂತ ಮುಂಚೆ ಗರ್ಭಾವಸ್ಥೆಯಲ್ಲಿ, ಅದೇ ರೀತಿ ಮಕ್ಕಳ ಶೈಶವಾವಸ್ಥೆ, ಬಾಲ್ಯಾವಸ್ಥೆಗಳ ಬಗ್ಗೆ ನಾವು ಮಾತಾಡಿದೆವು. ಇದೆಲ್ಲಕ್ಕಿಂತ ಬಹಳ ಕಠಿಣವಾದ ಸವಾಲು ದೊಡ್ಡ ಮಕ್ಕಳ ಅಥವಾ ಟೀನ್ ಏಜ್ ಅಂತ ಯಾವುದನ್ನು ಹೇಳುತ್ತೇವೆಯೋ ಆ ಟೀನ್ ಏಜಿನ ಮಕ್ಕಳಿಗೆ ಸಂಬಂಧಪಟ್ಟದ್ದು. ಮೂಲಭೂತವಾಗಿ ನಾವು ತಿಳಿದಿರಬೇಕಾದ ವಿಷಯ, ನಮ್ಮ ಮಕ್ಕಳು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ವಹಿಸಿರುವಂತಹ ಬಹಳ ದೊಡ್ಡ ಅಮಾನತಾಗಿದ್ದಾರೆ ನಮ್ಮ ಪ್ರೀತಿಯ ಮಕ್ಕಳು. ಅವರನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕಾದದ್ದು ನಮ್ಮೆಲ್ಲರ ಅತ್ಯಂತ ದೊಡ್ಡ ಜವಾಬ್ದಾರಿಯಾಗಿದೆ. ಆ ಜವಾಬ್ದಾರಿಯನ್ನು ನೀವು ನಿರ್ವಹಿಸದಿದ್ದರೆ, ಆ ಹೊಣೆಗಾರಿಕೆಯಲ್ಲಿ ನೀವು ಲೋಪ ತೋರುವುದಾದರೆ ಖಂಡಿತವಾಗಿಯೂ ಅಲ್ಲಾಹನ ಬಳಿ ಉತ್ತರಿಸಲೇಬೇಕಾಗುತ್ತದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಕುರ್ಆನ್ನಲ್ಲಿ ಬಹಳ ಸ್ಪಷ್ಟವಾಗಿ, ಬಹಳ ನಿಖರವಾಗಿ ಕಲಿಸಿಕೊಟ್ಟದ್ದು, ಯಾ ಅಯ್ಯುಹಲ್ಲದೀನ ಆಮನು ಕೂ ಅಂಫುಸಕುಂ ವ ಅಹ್ಲೀಕುಂ ನಾರ. ನೀವು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ನರಕಾಗ್ನಿಯಿಂದ ರಕ್ಷಿಸಿಕೊಳ್ಬೇಕು. ಕುಟುಂಬದ ಪರಿಪಾಲನೆ ಎಂಬುದು, ಕುಟುಂಬದ ತರಬೇತಿ ಎಂಬುದು ಸಹೋದರ ಸಹೋದರಿಯರೇ ಬಹಳ ದೊಡ್ಡ ವಿಷಯ, ಬದುಕಿನ ಬಹಳ ಪ್ರಮುಖವಾದ ವಿಷಯ.
ಯಾಕೆಂದ್ರೆ ನಿಮ್ಮ ಸ್ವರ್ಗ ಮತ್ತು ನರಕ ನಿರ್ಧರಿಸಲ್ಪಡುವಂತಹ ವಿಷಯವಾಗಿದೆ. ಸಹೋದರರೇ, ಇಂದು ಹೆಚ್ಚಿನವರು ಮಕ್ಕಳ ವಿಷಯದಲ್ಲಿ ದುಃಖಿತರು. ಅದಕ್ಕೆ ಕಾರಣಗಳೇನು? ಮಕ್ಕಳನ್ನು ಸರಿಪಡಿಸಲಿಕ್ಕೆ ಇರುವ ದಾರಿಗಳೇನು, ಪರಿಹಾರಗಳೇನು ಎಂಬುದು ಬಹಳ ದೊಡ್ಡ ವಿಷಯ. ಒಂದೇ ಏಟಿಗೆ ಎಲ್ಲ ಸಮಸ್ಯೆಗಳು ಪರಿಹಾರವಾಗಬೇಕು ಎಂಬುದು ಖಂಡಿತ ನಡೆಯದ ಕೆಲಸ, ಅದು ಖಂಡಿತ ಸಾಧ್ಯ ಇಲ್ಲ. ಒಂದೇ ದಿನದಲ್ಲಿ ಒಂದೇ ಏಟಿನಲ್ಲಿ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬೇಕು ಅಂತ ನೀವು ತೀರ್ಮಾನಿಸುವುದಾದರೆ ಅದು ಅಪ್ರಾಯೋಗಿಕ. ಪ್ರವಾದಿ ನೂಹ್ ಅಲೈಹಿ ಸಲಾತು ವಸ್ಸಲಾಂ 950 ವರ್ಷಗಳ ಕಾಲ ಸಂದೇಶ ಪ್ರಚಾರ ನಡೆಸಿದರು, ಜನರನ್ನು ಸತ್ಯ ಮಾರ್ಗದ ಕಡೆಗೆ ಆಹ್ವಾನಿಸಿದರು. ಆದರೆ ತನ್ನ ಸ್ವಂತ ಮಗನನ್ನು ಆ ಹಾದಿಗೆ, ಸತ್ಯದ ಮಾರ್ಗಕ್ಕೆ ತರಲಿಕ್ಕೆ ಸಾಧ್ಯವಾಗಲಿಲ್ಲ ಎಂಬುದು ಒಂದು ವಾಸ್ತವಿಕತೆಯಾಗಿದೆ. ಆದ್ದರಿಂದ ಮಕ್ಕಳು ದಾರಿ ತಪ್ಪುತ್ತಿದ್ದಾರೆ ಎಂಬ ವಿಷಯದಲ್ಲಿ, ಮಕ್ಕಳು ಅನುಸರಿಸ್ತಾ ಇಲ್ಲ ಎಂಬ ವಿಷಯದಲ್ಲಿ ಟೆನ್ಷನ್ ಮಾಡುವುದರ ಬದಲು ನಾವು ನಮ್ಮ ಪ್ರಯತ್ನ, ನಮ್ಮ ಕೆಲಸ, ನಮ್ಮ ಪ್ರಾರ್ಥನೆ ಅದು ನಿರಂತರವಾಗಿ ನಾವು ಮುಂದುವರಿಸುತ್ತಲೇ ಇರಬೇಕು. ನಮ್ಮ ಪ್ರಾರ್ಥನೆಯ, ನಮ್ಮ ಪ್ರೀತಿಯಿಂದ, ನಮ್ಮ ಪ್ರಾರ್ಥನೆಯಿಂದ, ನಮ್ಮ ಪ್ರಯತ್ನದಿಂದ ನಮ್ಮ ಮಕ್ಕಳು ಸುಧಾರಣೆ ಆಗಬಹುದು, ಅವರು ಸರಿದಾರಿಗೆ ಬರಬಹುದು ಎಂಬ ಭರವಸೆ ಖಂಡಿತವಾಗಿಯೂ ನಮಗೆಲ್ಲರಿಗೂ ಇರಬೇಕು. ಸಹೋದರ ಸಹೋದರಿಯರೇ, ನಾವೆಲ್ಲ ಅರ್ಥ ಮಾಡಬೇಕಾದ ಒಂದು ವಿಷಯ, ಪ್ಯಾರೆಂಟಿಂಗ್ ಎಂಬುದು ಈ ಕಾಲದಲ್ಲಿ ಅದು ಸರಳ ವಿಷಯ ಅಲ್ಲ. ನಾವು ಬದುಕುತ್ತಿರುವ ಈ ಕಾಲದಲ್ಲಿ ಮಕ್ಕಳ ಪರಿಪಾಲನೆ, ಮಕ್ಕಳ ತರಬೇತಿ, ಪ್ಯಾರೆಂಟಿಂಗ್ ಎಂಬುದು ಸರಳವಾದ ವಿಷಯ ಅಲ್ಲ. ಅಥವಾ ಮೊದಲಿನ ಕಾಲದಂತೆ ನಾವೆಲ್ಲ ಸಣ್ಣವರಿರುವಾಗ ಹೇಗಿತ್ತೋ ಹಾಗೆ ಅದು ಸುಲಭದ ವಿಷಯವೂ ಅಲ್ಲ. ನಾವು ತಂದೆ ತಾಯಂದಿರು ನಾವು ಬಹಳ ಪರ್ಫೆಕ್ಟ್ ಇದ್ದೇವೆ, ಆದ್ದರಿಂದ ನಾವು ಹೇಳಿದಂತೆಯೇ ಮಕ್ಕಳು ಕೇಳಬೇಕು ಎಂದು ನೀವು ತೀರ್ಮಾನಿಸುವುದಾದರೆ ನಿಮ್ಮ ಮಕ್ಕಳನ್ನು ನಿಮಗೆ ಸುಧಾರಣೆ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಪರ್ಫೆಕ್ಟ್ ಆಗಬೇಕಾದದ್ದು ಮೊದಲು ನಾವು. ನಿಮ್ಮ ಮಕ್ಕಳು ಪರ್ಫೆಕ್ಟ್ ಆಗುವುದಕ್ಕಿಂತ ಮುಂಚೆ ತಂದೆ ಮತ್ತು ತಾಯಿ ಪರ್ಫೆಕ್ಟ್ ಆಗಬೇಕಾದ ಅಗತ್ಯ ಇದೆ. ಪ್ಯಾರೆಂಟಿಂಗ್ ಎಂಬುದು ಬಹಳ ದೊಡ್ಡ ಕಲೆ.
ಕಲಿಯಬೇಕಾದ ಬಹಳಷ್ಟು ವಿಷಯಗಳಿವೆ. ಸೈಕಾಲಜಿಕಲ್ ಆಗಿ ಪರಿಹರಿಸಬೇಕಾದಂತಹ ಧಾರಾಳ ವಿಷಯಗಳು ಅದರಲ್ಲಿದೆ. ಈ ತಲೆಮಾರಿನ ಬದಲಾವಣೆಯ ಬಗ್ಗೆ ನಮಗೆ ಗೊತ್ತಿರಬೇಕು. ನ್ಯೂ ಜನರೇಷನ್, ಹೊಸ ತಲೆಮಾರು, ಅವರ ಬದಲಾವಣೆಗಳ ಬಗ್ಗೆ ನಮಗೆ ಗೊತ್ತಿರಬೇಕು. ನಮ್ಮ ಕಾಲದಂತವರು ಖಂಡಿತ ಅಲ್ಲ, ನಾವು ಬೆಳೆದಂತೆ ಅಲ್ಲ ಅವರು ಬೆಳೀತಾ ಇರೋದು. ತಲೆಮಾರು ಬದಲಾಗಿದೆ, ಬಹಳ ವೇಗವಾಗಿ ಬದಲಾಗುತ್ತಲೇ ಇದೆ. ಹೊಸ ತಲೆಮಾರಿನಲ್ಲಿರುವ ಬದಲಾವಣೆಗಳೇನು, ಅವರ ಆಲೋಚನೆಗಳೇನು, ಅವರ ಸಾಮರ್ಥ್ಯಗಳೇನು, ಅವರಿಗೆ ನಾನೇನು ಮಾಡಬೇಕಾಗಿದೆ, ಇದು ನಾವು ತಿಳಿದಿರಬೇಕಾದ ಬಹಳ ದೊಡ್ಡ ವಿಷಯ ಅದು. ಆದ್ದರಿಂದ ಮಕ್ಕಳು ಬದಲಾಗಬೇಕು ಎಂದು ಬಯಸುವವರು ಪ್ರಥಮವಾಗಿ ಅರ್ಥ ಮಾಡಬೇಕಾದದ್ದು ಮಕ್ಕಳಲ್ಲ, ನಾವು ಬದಲಾಗಬೇಕು. ಮಕ್ಕಳು ಬದಲಾಗಬೇಕು ಅಂತ ಬಯಸುವವರು ಅರ್ಥ ಮಾಡಬೇಕಾದ ವಿಷಯ ಈ ಕಾಲದಲ್ಲಿ ಮಕ್ಕಳು ಅಲ್ಲ, ನಾವು ಬದಲಾಗಬೇಕಾಗಿದೆ. ಮಕ್ಕಳನ್ನು ಬೆಳೆಸುವುದು ಅಂತ ಹೇಳಲಾಗುತ್ತಾ ಇತ್ತು. ಮಕ್ಕಳನ್ನು ಬೆಳೆಸುವುದು ಹೇಗೆ ಅಂತ ಈಗ ಟರ್ಮಿನಾಲಜಿ ಬದಲಾಗಿದೆ. ಈಗ ಟರ್ಮಿನಾಲಜಿ ಹೇಗೆಂದರೆ ಮಕ್ಕಳ ಜೊತೆ ನೀವು ಬೆಳೆಯಬೇಕು ಅಂತ, ಮಕ್ಕಳನ್ನು ಬೆಳೆಸಬೇಕು ಅಂತ ಅಲ್ಲ, ಮಕ್ಕಳ ಜೊತೆಗೆ ನೀವು ಬೆಳೆಯಬೇಕಾಗಿದೆ, ನೀವು ಬದಲಾಗಬೇಕಾಗಿದೆ. ಇದು ಹೊಸ ಶೈಲಿ, ಹೊಸ ಟರ್ಮಿನಾಲಜಿ ಅದು. ಯಾಕೆಂದರೆ ಮಕ್ಕಳು ನಮಗಿಂತ ಬುದ್ಧಿವಂತರು ಇವತ್ತು, ನಮಗಿಂತ ಅವರಿಗೆ ಧಾರಾಳ ಸಾಮರ್ಥ್ಯಗಳಿವೆ. ನಿಮಗೆ ಗೊತ್ತಿರುವುದಕ್ಕಿಂತ ಎಷ್ಟೋ ಟೆಕ್ನಾಲಜಿ ಅವರಿಗೆ ಗೊತ್ತಿದೆ. 50-60 ವರ್ಷ ಪ್ರಾಯದವರಿಗೆ ಎಷ್ಟು ಗೊತ್ತಿದೆಯೋ ಅದಕ್ಕಿಂತ ಹೆಚ್ಚು 5-6 ವರ್ಷ ಪ್ರಾಯದ ಮಕ್ಕಳಿಗೆ ಟೆಕ್ನಾಲಜಿ ಗೊತ್ತಿದೆ. ಅವರಲ್ಲಿ ವಿಷಯಗಳಿವೆ, ಅವರಲ್ಲಿ ಸಾಮರ್ಥ್ಯಗಳಿವೆ. ನಾವೆಲ್ಲ ಹೋಗಲು ಬಯಸಿದ್ದು, ಹೋದದ್ದು ದುಬಾಯಿಗೆ, ಕತ್ತರಿಗೆ, ರಿಯಾದಿಗೆ, ಲಂಡನ್ಗೆ ಆಗಿದ್ದರೆ, ಹೊಸ ತಲೆಮಾರು ಹೋಗಬೇಕು ಅಂತ ಬಯಸುತ್ತಾ ಇರುವುದು ಚಂದ್ರಲೋಕಕ್ಕೆ. ಚಂದ್ರಲೋಕಕ್ಕೆ ಹೋಗಬೇಕು ಅಂತ ಬಯಸುವ ತಲೆಮಾರು ನಮ್ಮ ಎದುರಿನಲ್ಲಿ ಬೆಳೆಯುತ್ತಾ ಇರುವುದು. ಮುಂದಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಸ್ಕೂಲ್ ಟ್ರಿಪ್ ಎಲ್ಲಿಗೆ ಅಂತ ಕೇಳಿದ್ರೆ, ಸ್ಕೂಲ್ ಟ್ರಿಪ್ ಚಂದ್ರಲೋಕಕ್ಕೆ ಅಂತ ಹೇಳಿದರೆ ನೀವು ಆಶ್ಚರ್ಯ ಪಡಬೇಕಾದ ಅಗತ್ಯ ಖಂಡಿತ ಇಲ್ಲ. ಅದು ಅಸಾಧ್ಯವಾದದ್ದು ಅಲ್ಲ. ಇನ್ನು ಮುಂದೆ ಸ್ಕೂಲ್ ಟ್ರಿಪ್ಗಳು ಚಂದ್ರಲೋಕಕ್ಕೆ ಅಂತ ಹೇಳಿದರೆ ಖಂಡಿತ ಆಶ್ಚರ್ಯ ಪಡಬೇಕಾದ ಅಥವಾ ಅಸಾಧ್ಯ ಎಂದು ತಿಳಿಯಬೇಕಾದ ವಿಷಯ ಖಂಡಿತ ಅಲ್ಲ. ಯಾಕೆಂದರೆ ಅಷ್ಟು ವೇಗವಾಗಿ ಜಗತ್ತು ಬದಲಾಗುತ್ತಾ ಇದೆ, ಅಷ್ಟು ವೇಗವಾಗಿ ಒಂದು ತಲೆಮಾರು ಬದಲಾಗುತ್ತಾ ಇದೆ. ಒಂದು ಕಾಲದಲ್ಲಿ ನಾವು ನ್ಯೂ ಜನರೇಷನ್ ಆಗಿದ್ದೆವು, ನಾವೆಲ್ಲ ಸಣ್ಣದಿರುವಾಗ ನಾವೇ ನ್ಯೂ ಜನರೇಷನ್. ಆದರೆ ಈಗದ ನ್ಯೂ ಜನರೇಷನ್ ನಮ್ಮ ಕಾಲದಂತೆ ಖಂಡಿತ ಅಲ್ಲ. ಧಾರಾಳ ವಿಶೇಷತೆಗಳಿರುವ, ವಿಶೇಷವಾಗಿ ಟೆಕ್ನಾಲಜಿಯಲ್ಲಿ ಅಪಾರವಾಗಿ ಮುಂದುವರಿದಿರುವ, ಅಪಾರ ಸಾಮರ್ಥ್ಯ ಇರುವ, ಅಪಾರ ಪ್ರತಿಭೆ ಇರುವ ಒಂದು ಹೊಸ ಜನರೇಷನ್ ಸಹೋದರ ಸಹೋದರಿಯರೇ, ನನ್ನ ಮತ್ತು ನಿಮ್ಮ ಮಕ್ಕಳು. ಆದ್ದರಿಂದ ಶಿಸ್ತು ಹೇರಿ ಧಾರ್ಮಿಕತೆ ಕಲಿಸಲಿಕ್ಕೆ, ನೈತಿಕತೆ ಕಲಿಸಲಿಕ್ಕೆ ಈ ತಲೆಮಾರಿಗೆ ಖಂಡಿತ ಸಾಧ್ಯ ಇಲ್ಲ. ನೀವೆಲ್ಲ ವಿಪರೀತವಾಗಿ ಶಿಸ್ತು ಹೇರಿ ಜೋರು ಮಾಡಿ ಧಾರ್ಮಿಕತೆ ಕಲಿಸಿಕೊಡಲು, ನೈತಿಕತೆ ಕಲಿಸಿಕೊಡಲು ಈ ಕಾಲದ ಮಕ್ಕಳಿಗೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಹೊಡೆದು ಬಡಿದು ಜೋರು ಮಾಡಿ ಸರಿಪಡಿಸಲಿಕ್ಕೆ ಸಾಧ್ಯವೇ ಅಲ್ಲ. ಯಾಕೆಂದರೆ ಹಳೆಯ ತಲೆಮಾರಿನಂತೆ ಅಲ್ಲ ಹೊಸ ಹೊಸ ತಲೆಮಾರು. ಸ್ವಾತಂತ್ರ್ಯದ ಪ್ರಜ್ಞೆ, ಸ್ವಂತಿಕೆ, ಐಡೆಂಟಿಟಿ, ಡಿಗ್ನಿಟಿ ಇದೆಲ್ಲವೂ ಪ್ರತಿಯೊಬ್ಬ ಗಂಡು ಮತ್ತು ಹೆಣ್ಣು ಮಕ್ಕಳಲ್ಲಿ ಇವತ್ತು ವಿಪರೀತವಾಗಿದೆ, ಬಹಳ ಹೆಚ್ಚಿದೆ. ಇದೆಲ್ಲವೂ ಇವತ್ತಿನ ಎಲ್ಲ ಮಕ್ಕಳಲ್ಲೂ ಇದೆ. ರೋಬೋಟಿಕ್ ಯುಗ ಇದು. ಇದು ಆರ್ಟಿಫಿಷಿಯಲ್ ಇಂಜಿನಿಯರಿಂಗಿನ ಕಾಲ. ಆ ಕಾಲದಲ್ಲಿ ನನ್ನ ಮತ್ತು ನಿಮ್ಮ ಮಕ್ಕಳು ಕಲೀತಾ ಇರುವುದು, ಬೆಳೆಯುತ್ತಾ ಇರುವುದು. ಅವರು ನಿಮ್ಮ ಹಳೆಯ ಕತೆಗಳನ್ನು ಕೇಳುವವರಲ್ಲ, ಅವರು ರೀಲ್ಸ್ ನೋಡುವವರು, ಅವರು ಸ್ಟೋರಿಗಳಲ್ಲಿ ಬದುಕುವವರು. ಆದ್ದರಿಂದ ಅವರಿಗೆ ಅನುಗುಣವಾಗಿ ನೀವು ಮಾತಾಡುವುದಾದರೆ, ಅವರ ಮಾನಸಿಕತೆಗೆ ತಕ್ಕ ರೀತಿಯಲ್ಲಿ ನೀವು ಮಾತಾಡುವುದಾದರೆ ಖಂಡಿತವಾಗಿಯೂ ಅವರ ಆಲಿಸ್ತಾರೆ, ಅವರ ಅನುಸರಿಸ್ತಾರೆ. ಹೊಸ ತಲೆಮಾರು ಕೆಟ್ಟ ತಲೆಮಾರು ಎಂಬ ಅಂಡರ್ ಎಸ್ಟಿಮೇಟ್ ಖಂಡಿತ ನೀವು ಮಾಡಬಾರ್ದು. ಟೆಕ್ನಾಲಜಿಯ ಈ ತಲೆಮಾರು, ನ್ಯೂ ಜನರೇಷನ್, ಅದೆಲ್ಲವೂ ಕೆಟ್ಟು ಹೋದ ಜನರೇಷನ್ ಅಂತ ಅಂಡರ್ ಎಸ್ಟಿಮೇಟ್ ಖಂಡಿತ ನೀವು ಮಾಡಬಾರ್ದು. ಅವರ ಭಾಷೆಯಲ್ಲಿ ನೀವು ಮಾತಾಡುವುದಾದರೆ, ಅವರ ಲ್ಯಾಂಗ್ವೇಜಿನಲ್ಲಿ ನೀವು ಅವರಿಗೆ ಅರ್ಥ ಮಾಡಿಕೊಡುವುದಾದರೆ ಖಂಡಿತವಾಗಿಯೂ ನಿಮ್ಮನ್ನು ಆಲಿಸಲು, ನಿಮ್ಮನ್ನು ಅನುಸರಿಸಲು ಹೊಸ ತಲೆಮಾರಿನ ಈ ಮಕ್ಕಳು ಖಂಡಿತ ಸಿದ್ಧರಿದ್ದಾರೆ. ಅದಕ್ಕೆ ಅವರದೇ ಆದ ಒಂದು ಲ್ಯಾಂಗ್ವೇಜ್ ಇದೆ. ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಬದಲಾಗಬೇಕಾದ ಅಗತ್ಯ ಇದೆ. ಮಕ್ಕಳ ಜೊತೆ ನಾವು ಕೂಡ ಬೆಳೆಯಬೇಕಾದಂತಹ ಅಗತ್ಯ ಇದೆ. ಸಹೋದರ ಸಹೋದರಿಯರ ಮಕ್ಕಳಿಗೆ ಆಹಾರ, ದುಡ್ಡು, ಮೊಬೈಲ್ ಇದು ಮಾತ್ರ ಅಲ್ಲ ನೀವು ಕೊಡಬೇಕಾದದ್ದು. ಅವರಿಗೆ ಶಾರೀರಿಕವಾದ ಮಾನಸಿಕವಾದಂತಹ ಸಂತೃಪ್ತಿಯ ಅಗತ್ಯ ಇದೆ. ಶಾರೀರಿಕ ಮತ್ತು ಮಾನಸಿಕವಾದ ಸಂತೃಪ್ತಿಯ ಅಗತ್ಯ ಇದೆ ನಿಮ್ಮ ಮಕ್ಕಳಿಗೆ. ಮಕ್ಕಳ ಅಭಿರುಚಿಗೆ ತಕ್ಕಂತೆ ನಾವು ಅವರನ್ನು ಬೆಳೆಸಬೇಕು. ಎಲ್ಲಾ ಮಕ್ಕಳು ಡಾಕ್ಟರ್ಸ್ಗಳಾಗಬೇಕು ಅಂತ ತೀರ್ಮಾನಿಸಿದ್ರೆ, ಎಲ್ಲರೂ ನನ್ನ ಮಗ ಇಂಜಿನಿಯರ್ ಆಗಬೇಕು ಅಂತ ತೀರ್ಮಾನ ಮಾಡಿದ್ರೆ ನಡೆಯದ ಕೆಲಸ ಅದು.
ಅನಾಹುತಗಳಿಗೆ ಕಾರಣ ಆಗ್ತದೆ ಅದು. ಮಕ್ಕಳು A1 A+ ತೆಗಿಬೇಕು ಅಂತ ಒತ್ತಾಯ ಒತ್ತಡ ಹೇರ್ಲೇಬಾರ್ದು. ನೀವು ಮಕ್ಕಳನ್ನೆಲ್ಲ ನಾವು ಚೆನ್ನಾಗಿ ಕಲಿಸ್ಬೇಕು. ನಮ್ಮ ಮಕ್ಕಳು ಒಳ್ಳೆಯ ಮಕ್ಕಳಾಗಿ ಬೆಳಿಬೇಕು, ಒಳ್ಳೆಯ ಚೆನ್ನಾಗಿ ಅವರು ಕಲಿಬೇಕು, ಬಹಳ ದೊಡ್ಡ ದೊಡ್ಡ ಹುದ್ದೆಗಳಿಗೆ ಅವರು ಹೋಗಬೇಕು. ಆದರೆ A+ ತೆಗೆಯಲೇಬೇಕು ಎಂದು ಒತ್ತಡ ಹೇರುವುದರಿಂದ ಆತ್ಮಹತ್ಯೆಗಳಿಗೆ ಕಾರಣ ಆಗಬಹುದು. 2023ರಲ್ಲಿ ಫೈಲಾದ ಕಾರಣಕ್ಕೆ, ಪರೀಕ್ಷೆಗಳಲ್ಲಿ ಫೈಲಾದ ಕಾರಣಕ್ಕೆ ಮಾತ್ರ 2095 ಮಕ್ಕಳು ಭಾರತದಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಅಧಿಕೃತವಾದ ಸ್ಟ್ಯಾಟಿಸ್ಟಿಕ್ಸ್ ಅದು. 2023 ಒಂದೇ ವರ್ಷದಲ್ಲಿ 2023ಯಲ್ಲಿ ಪರೀಕ್ಷೆಗಳಲ್ಲಿ ಫೈಲಾದ ಕಾರಣಕ್ಕೆ 2095 ಮಕ್ಕಳು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಇಡೀ ದೇಶದಲ್ಲಿ. ಈ ದೇಶದಲ್ಲಿ ನಡೆದ ಒಟ್ಟು ಆತ್ಮಹತ್ಯೆಗಳ ಪೈಕಿ ಅದು 12%. ಅದು 12%. National Crime Record Bureau NCRB ಕೊಟ್ಟ ವರದಿ ಅದು. ಮತ್ತು ಆ ವರದಿ ಹೇಳುತ್ತಾ ಇದೆ, ಫೈಲಾದ ಕಾರಣಕ್ಕೆ ಆತ್ಮಹತ್ಯೆ ಮಾಡುವ ಮಕ್ಕಳ ಸಂಖ್ಯೆ ವಿಪರೀತವಾಗಿ ಹೆಚ್ಚಾಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ. ಸಹೋದರರೇ, A+ ಪಡೆದ ಮಕ್ಕಳು ಮಾತ್ರ ಅವರ ಬದುಕಿನಲ್ಲಿ ಏನೋ ಯಶಸ್ಸು ಗಳಿಸ್ತಾರೆ ಎಂಬ ಮೌಢ್ಯದಿಂದ ನಾವು ಹೊರಗೆ ಬರಬೇಕು. ಎಷ್ಟೋ ಜನರು ಸಮಾಜದಲ್ಲಿ ಎಷ್ಟೋ ಮಂದಿ ಇದ್ದಾರೆ ಫೈಲಾದವರು. ಸಣ್ಣ ಸಣ್ಣ ಕ್ಲಾಸಿನಲ್ಲಿ ಎಷ್ಟೋ ಸಲ ಫೈಲಾದವರು ಬಹಳ ದೊಡ್ಡ ದೊಡ್ಡ ವ್ಯಕ್ತಿಗಳಾದ ಎಷ್ಟೆಷ್ಟು ಉದಾಹರಣೆಗಳಿವೆ. ಆಲ್ಬರ್ಟ್ ಐನ್ಸ್ಟೀನ್, ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್. ನೀವು ಗೂಗಲ್ ಅಲ್ಲಿ ಸರ್ಚ್ ಮಾಡಿ ಆ ಮನುಷ್ಯ ಯಾರು ಅಂತ. ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ವಿಜ್ಞಾನಿ. ಆ ಐನ್ಸ್ಟೀನ್ ಶಾಲೆಯಲ್ಲಿ ಕಲಿಯುವಾಗ ಡಲ್ ಆಲ್ಬರ್ಟ್ ಅಂತ ಮಕ್ಕಳು ಅವರ ಜೊತೆಗಾರರು ಹೇಳ್ತಾ ಇದ್ದದ್ದು, ಡಲ್ ಆಲ್ಬರ್ಟ್ ಅಂತ. ಅಂದ್ರೆ ಬಹಳ ದಡ್ಡ ಹುಡುಗ. SSLCಯಲ್ಲಿ 3 ಸಲ ಫೈಲ್ ಆಗಿದ್ದ ಹುಡುಗ ಆಲ್ಬರ್ಟ್ ಐನ್ಸ್ಟೀನ್, 4ನೇ ಸಲ ಪಾಸಾದದ್ದು. ಅಂತಹ ಒಬ್ಬ ಡಲ್ ಹುಡುಗ ಜಗತ್ತು ಕಂಡ ಶ್ರೇಷ್ಠ ವಿಜ್ಞಾನಿಯಾಗ್ತಾರೆ ಸಹೋದರರು. ಡಾರ್ವಿನ್, ಚಾರ್ಲ್ಸ್ ಡಾರ್ವಿನ್, ಪರಿಣಾಮ ಸಿದ್ಧಾಂತವನ್ನು ಜಗತ್ತಿಗೆ ಬೋಧಿಸಿದ ಮಹಾವಿಜ್ಞಾನಿ. ಆ ವಿಜ್ಞಾನಿ ಶಾಲೆಯಲ್ಲಿ ಕಲಿಯುವಾಗ ಡಲ್ಲಸ್ಟ್ ಬಾಯ್ ಅಂತ ಹೆಸರಿದ್ದದ್ದು, ಯಾವ ಪ್ರಯೋಜನಕ್ಕೂ ಇಲ್ಲದ ಹುಡುಗ ಅಂತ. ಎಷ್ಟು ದೊಡ್ಡ ವಿಜ್ಞಾನಿ ಆದರು. 19ನೇ ಶತಮಾನದ ಶ್ರೇಷ್ಠ ನೋವಲಿಸ್ಟ್ ವಾಲ್ಟರ್ ಸ್ಕೋಟ್. ನೀವೆಲ್ಲ ಸರ್ಚ್ ಮಾಡಿ ಗೂಗಲ್ನಲ್ಲಿ ವಾಲ್ಟರ್ ಸ್ಕೋಟ್ ಯಾರು ಅಂತ.
ಆ ವ್ಯಕ್ತಿ, ಆ ಮನುಷ್ಯ ಶಾಲೆಯಲ್ಲಿ ಕಲಿಯುವಾಗ ಅವನಿಗೆ ಹೇಳಿದ್ದದ್ದು ಕಿಂಗ್ ಆಫ್ ಬ್ಲಾಕ್ ಹೆಡ್ಸ್ ಅಂತ, ದಡ್ಡರ ರಾಜ ಅಂತ, ಹೆಡ್ಡರ ರಾಜ ಅಂತ, ಕಿಂಗ್ ಆಫ್ ಬ್ಲಾಕ್ ಹೆಡ್ಸ್. ಶಾಲೆಯಲ್ಲಿ ಕಲಿಯುವಾಗ ಸಣ್ಣ ಪ್ರಾಯದಲ್ಲಿ ಮಕ್ಕಳು ಹೇಳ್ತಾ ಇದ್ದದ್ದು ಕಿಂಗ್ ಆಫ್ ಬ್ಲಾಕ್ ಹೆಡ್ಸ್ ಅಂತ, ದಡ್ಡರ ರಾಜ. ಆ ಮನುಷ್ಯ ಎಷ್ಟು ದೊಡ್ಡ ವ್ಯಕ್ತಿಯಾದರು, ಜಗತ್ತಿನಲ್ಲಿ ಅತ್ಯಂತ ಅದ್ಭುತವಾದ ನೋವೆಲ್ಗಳನ್ನು ಬರೆದಂತಹ ಜಗತ್ತಿನಲ್ಲಿ ಬಹಳ ಫೇಮಸ್ ವ್ಯಕ್ತಿ ಆಗ್ತಾರೆ. ಆದ್ದರಿಂದ ನನ್ನ ಮತ್ತು ನಿಮ್ಮ ಮಕ್ಕಳು ಶಾಲೆಯಲ್ಲಿ A+ ತೆಗೆಯದೇ ಇರುವುದು, ಫೈಲ್ ಆಗುವುದು ದೊಡ್ಡ ಸಮಸ್ಯೆ ಅಲ್ಲ. ಆ ಸಂದರ್ಭದಲ್ಲಿ ಅವರನ್ನು ನಿಂದಿಸಬೇಕಾದದ್ದಲ್ಲ, ಅವರಿಗೆ ನೀವು ಧೈರ್ಯ ಕೊಡುವ ಕೆಲಸ ಆಗಬೇಕು. ಅಲ್ಲಾಹು ಸುಬ್ಹಾನಹು ವ ತಆಲಾ ಮನುಷ್ಯನಿಗೆ ಬೇರೆ ಬೇರೆ ಸಾಮರ್ಥ್ಯಗಳನ್ನು ಕೊಟ್ಟಿದ್ದಾನೆ. ಮತ್ತು ಒಂದು ಸಮಾಜ ನಡಿಬೇಕಾದರೆ ಬೇರೆ ಬೇರೆ ಸಾಮರ್ಥ್ಯದ ಜನರು ಅಗತ್ಯ ಇದ್ದಾರೆ. ಒಂದು ಸಮಾಜದಲ್ಲಿ ಎಲ್ಲರೂ ಡಾಕ್ಟರ್ಸ್ಗಳಾದ್ರೆ ಏನಾಗ್ಬೋದು? ನಮ್ಮೆಲ್ಲರ ಮಕ್ಕಳು ಡಾಕ್ಟರ್ಗಳು, ಸಮಾಜದಲ್ಲಿ ಎಲ್ಲರೂ ಡಾಕ್ಟರ್ಸ್ಗಳಾದ್ರೆ ಏನಾಗ್ಬೋದು? ಸಮಾಜದಲ್ಲಿ ಎಲ್ಲರೂ ಎಂಜಿನಿಯರ್ಸ್ಗಳಾದ್ರೆ ಏನಾಗ್ಬೋದು? ಎಲ್ಲರೂ, ನಮ್ಮ ಎಲ್ಲ ಮಕ್ಕಳು ಇಂಜಿನಿಯರ್ಸ್ಗಳು. ಸಮಾಜ ನಡೀಲಿಕ್ಕೆ ಸಾಧ್ಯ ಇಲ್ಲಲ್ಲ. ಈ ಸಮಾಜಕ್ಕೆ ಡಾಕ್ಟರ್ಸ್ಗಳು, ಎಂಜಿನಿಯರ್ಸ್ಗಳು, ಟೀಚರ್ಸ್ಗಳು, ಅಡ್ವೊಕೇಟ್ಸ್ಗಳು, IASಗಳು, ಅರ್ಥಶಾಸ್ತ್ರಜ್ಞರು, ಟೀಚರ್ಸ್ಗಳು, ಡ್ರೈವರ್ಸ್ಗಳು, ಇದೆಲ್ಲವೂ ಇರುವಾಗ ಮಾತ್ರ ಈ ಸಮಾಜ ನಡೆಯುತ್ತದೆ. ಆದ್ದರಿಂದ ಅಲ್ಲಾಹು ಸುಬ್ಹಾನಹು ವ ತಆಲಾ ಅದೇ ರೀತಿ ಪ್ರತಿಯೊಬ್ಬರಿಗೂ ಅದರದೇ ಆದ ಸಾಹಿತಿಗಳು, ಬರಹಗಾರರು, ಜರ್ನಲಿಸ್ಟ್ಗಳು, ಕವಿಗಳು, ಇದೆಲ್ಲವೂ ಇರುವಾಗ ಮಾತ್ರ ಒಂದು ಸಮಾಜ ನಡೆಯುತ್ತದೆ. ಆದ್ದರಿಂದ ಅಲ್ಲಾಹು ಸುಬ್ಹಾನಹು ವ ತಆಲಾ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಸಾಮರ್ಥ್ಯಗಳನ್ನು ಕೊಟ್ಟಿದ್ದಾನೆ, ಬೇರೆ ಬೇರೆ ಟೇಸ್ಟ್ ಅನ್ನು ಅಲ್ಲಾಹು ಕೊಟ್ಟಿದ್ದಾನೆ, ಬೇರೆ ಬೇರೆ ಪ್ರತಿಭೆಗಳನ್ನು ಅಲ್ಲಾಹು ಕೊಟ್ಟಿದ್ದಾನೆ. ನಮ್ಮ ಮಕ್ಕಳ ಪ್ರತಿಭೆ ಯಾವುದು ಎಂದು ತಿಳಿಯುವಂತಹ, ಅದಕ್ಕನುಗುಣವಾಗಿ ಮಕ್ಕಳನ್ನು ಬೆಳೆಸಬೇಕಾದಂತಹ ಬಹಳ ದೊಡ್ಡ ಜವಾಬ್ದಾರಿ ಸಹೋದರ ಸಹೋದರಿಯರೇ ನಮಗೆಲ್ಲರಿಗೂ ಇದೆ. ಮಕ್ಕಳು 13ರಿಂದ 19 ವಯಸ್ಸಿನ ಪ್ರಾಯ, Teenage ಅಂದ್ರೆ ಅದು 13, 14, 15, 16, 17, 18, 19. 13ರಿಂದ 19 ವರ್ಷದ ಪ್ರಾಯ ಬಹಳ ಕಠಿಣ ಸವಾಲಿನ ಪ್ರಾಯ ಅದು ತಂದೆ ಮತ್ತು ತಾಯಿ. ಯಾಕೆಂದರೆ ಮಕ್ಕಳಲ್ಲಿ ಬಹಳ ದೊಡ್ಡ ಬದಲಾವಣೆ ಉಂಟಾಗ್ತದೆ ನೈಸರ್ಗಿಕವಾಗಿ, ಮಕ್ಕಳ ತಪ್ಪಲ್ಲ ಅದು. ಶಾರೀರಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮಕ್ಕಳಲ್ಲಿ ಹಲವು ರೀತಿಯ ಬದಲಾವಣೆಗಳಾಗುವ ಕಾಲ ಅದು. ಅಲ್ಲಿನ ತನಕ ಅಪ್ಪ ಅಮ್ಮ ಎಂದು ಹೇಳಿ ನಿಮ್ಮ ಸುತ್ತ ಸುತ್ತಾಡುತ್ತಾ ಇದ್ದ ಮಕ್ಕಳು ಟೀನೇಜಿನಲ್ಲಿ ನಿಮ್ಮ ಕರೆಗೆ ಅವರು ಓಗೊಡುವುದಿಲ್ಲ, ನಿಮ್ಮ ಬಳಿಯವರು ನಿಲ್ಲುವುದಿಲ್ಲ.
ನೀವು ಮನೆಗೆ ಬಂದಾಗ ಅವರೆಲ್ಲಿಗೋ ತಪ್ಪಿಸಿಕೊಳ್ತಾರೆ, ನೀವು ಹೇಳಿದಂತವರು ಕೇಳುವುದಿಲ್ಲ. ಈ ಪ್ರಾಯದ ಬಗ್ಗೆ ರೀಬರ್ತ್ ಅಂತ ಹೇಳಲಾಗುತ್ತದೆ. ಟೀನೇಜಿನ ಬಗ್ಗೆ ಹೇಳಲಾಗುವುದು ರೀಬರ್ತ್ ಅಂತ. ಅಂದ್ರೆ ಒಂದು ಹೊಸ ಜನ್ಮ, ಅದು ಒಂದು ಹೊಸ ಜನ್ಮ ತಾಳಿದಂತೆ ಮಕ್ಕಳು ನಿಮ್ಮೊಂದಿಗೆ ವರ್ತಿಸ್ತಾರೆ. ಐಡೆಂಟಿಟಿ ಕ್ರೈಸಿಸ್ ಇರ್ತದೆ ಈ ಪ್ರಾಯದಲ್ಲಿ. ನಾವು ಮಕ್ಕಳೋ ದೊಡ್ಡವರು ಅಂತ ಮಕ್ಕಳಲ್ಲೇ ಒಂದು ರೀತಿಯ ಐಡೆಂಟಿಟಿ ಕ್ರೈಸಿಸ್ ಇರ್ತದೆ. ಇನ್ನು ನಾವು ಮಕ್ಕಳಿಗೆ ಡ್ರೆಸ್ ಪರ್ಚೇಸ್ ಮಾಡುವ ಶಾಪಿಗೆ ಹೋಗಬೇಕಾ, ಅಲ್ಲ ದೊಡ್ಡವರ ಶಾಪಿಗೆ ಹೋಗಬೇಕಾ? ಮಕ್ಕಳ ಡಾಕ್ಟರ್ ಬಳಿ ಹೋಗಬೇಕಾ, ಅಲ್ಲ ದೊಡ್ಡವರ ಡಾಕ್ಟರ್ ಬಳಿ ಹೋಗಬೇಕಾ? ಜ್ವರ ಬಂದರೆ, ಅನಾರೋಗ್ಯ ಆದರೆ. ಈ ಪ್ರಾಯದಲ್ಲಿ ಬಹಳ ದೊಡ್ಡ ಐಡೆಂಟಿಟಿ ಕ್ರೈಸಿಸ್ ಇರ್ತದೆ ಮಕ್ಕಳಲ್ಲಿ. ನಾವು ಮಕ್ಕಳ ದೊಡ್ಡವರ ಎಂಬ ವಿಷಯದಲ್ಲಿ ಗಡ್ಡ ಮತ್ತು ಮೀಸೆ ಮೊಳೆಯುವ ಕಾಲ ಅದು, ಶಬ್ದ ಬದಲಾಗುವ ಕಾಲ ಅದು. ಈ ಸಂದರ್ಭದ ವಿಶೇಷತೆ ಏನೆಂದರೆ, ಆ ಪ್ರಾಯದ ವಿಶೇಷತೆ ಏನೆಂದರೆ, ಟೀನೇಜಿನ ವಿಶೇಷತೆ ಏನೆಂದರೆ, ಆ ಸಂದರ್ಭದಲ್ಲಿ ಅವರಿಗೆ ದುಡ್ಡು ಅಗತ್ಯ ಇದೆ ಅಂತ ಅವರು ಬಯಸ್ತಾರೆ. ಅವರು ಸೌಂದರ್ಯದ ಕಡೆಗೆ ಹೆಚ್ಚು ಗಮನ ಕೊಡುತ್ತಾರೆ. ಹೆಚ್ಚು ಸೌಂದರ್ಯಕ್ಕೆ ಗಮನ ಕೊಡುವಂತಹ ಪ್ರಾಯ ಅದು. ಕುಟುಂಬದಲ್ಲಿ, ಶಾಲೆಯಲ್ಲಿ ತನಗೆ ಗೌರವ, ಪರಿಗಣನೆ ಇರಬೇಕು ಅಂತ, ಸಿಗಬೇಕು ಅಂತ ಬಯಸುವ ಪ್ರಾಯ ಅದು. ಜನರನ್ನು ತಮ್ಮ ಕಡೆಗೆ ಆಕರ್ಷಿಸಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಅದಕ್ಕಾಗಿ ಅವರ ಹೇರ್ ಸ್ಟೈಲ್ ಎಲ್ಲ ಬೇರೆ ಬೇರೆ ರೀತಿ ಆಗ್ತದೆ. ಅಲ್ಲಿನ ತನಕ 12 ವಯಸ್ಸಿನ ತನಕ ನೀವು ಹೇಳಿದಂತವರು ಹೇರ್ ಕಟ್ ಮಾಡಿರ್ತಾರೆ. ಆದರೆ ಟೀನೇಜಿನಲ್ಲಿ ನೀವು ಹೇಳಿದಂತವರು ಹೇರ್ ಕಟ್ ಮಾಡುವುದಿಲ್ಲ. ವಿಚಿತ್ರವಾದ ಯಾವುದೋ ಒಂದು ಹೇರ್ ಸ್ಟೈಲ್ ಜನರನ್ನು ತಮ್ಮ ಕಡೆಗೆ ಆಕರ್ಷಿಸಲಿಕ್ಕೆ ಅವರು ಪ್ರಯತ್ನ ಪಡುತ್ತಾರೆ. ವಿಚಿತ್ರವಾದ ನಡೆ ನುಡಿಯಲ್ಲವೂ ಅವರಲ್ಲಿ ಇರುತ್ತದೆ. ಪ್ರೀತಿ ಪ್ರೇಮ ಎಲ್ಲ ಉಂಟಾಗುವ ಪ್ರಾಯ ಅದು. ಈ ಪ್ರಾಯದ ಬಗ್ಗೆ ಬೈಕ್, ಸ್ಪೈಕ್ ಮತ್ತು ಲೈಕ್ ಅಂತ ಹೇಳಲಾಗುತ್ತೆ. ಮಕ್ಕಳ ಆ ಪ್ರಾಯದಲ್ಲಿ ಬೈಕ್, ಸ್ಪೈಕ್ ಮತ್ತು ಲೈಕ್ ಅಂತ. ಅಂತಹ ಒಂದು ಕಠಿಣವಾದ ಪ್ರಾಯ ಅದು. ಅಂತಹ ನೈಸರ್ಗಿಕವಾದ ಬದಲಾವಣೆಗಳು ಬರುವ ಪ್ರಾಯ ಅದು. ಆ ಪ್ರಾಯದಲ್ಲಿ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಎಂಬುದು ಕಠಿಣವಾದಂತಹ ಸವಾಲು, ಸುಲಭದ ವಿಷಯ ಅಲ್ಲ. ಆ ಸಂದರ್ಭದಲ್ಲಿ ಮಕ್ಕಳಿಗೆ ಸಿಗಬೇಕಾದದ್ದು ನಿಮ್ಮ ಗೆಳೆತನ, ನಿಮ್ಮ ಫ್ರೆಂಡ್ಶಿಪ್, ನಿಮ್ಮ ಸಪೋರ್ಟ್, ಮತ್ತು ನೀವು ಅವರಿಗೆ ಸ್ವಾತಂತ್ರ್ಯ ಕೊಡಬೇಕು. ಆ ಸ್ವಾತಂತ್ರ್ಯ ಲಿಮಿಟ್ ತಪ್ಪಬಾರದು, ಆ ಸ್ವಾತಂತ್ರ್ಯ ಮೇರೆ ಮೀರಬಾರದು, ಅದೆಲ್ಲವೂ ಬಹಳ ಲಿಮಿಟ್ ಆಗಿರಬೇಕು. ಆದರೆ ಈ ಪ್ರಾಯದಲ್ಲಿ ಮಕ್ಕಳಿಗೆ ನೀವು ಗೆಳೆಯರಾಗಬೇಕು. ಈ ಪ್ರಾಯದಲ್ಲಿ ಮಕ್ಕಳಿಗೆ ನಿಮ್ಮಿಂದ ಸಪೋರ್ಟ್ ಸಿಗಬೇಕು. ಈ ಪ್ರಾಯದಲ್ಲಿ ಅಲ್ಲಿನ ತನಕ ನೀಡದ ಕೆಲವು ಸ್ವಾತಂತ್ರ್ಯವನ್ನು ಮಕ್ಕಳಿಗೆ ನೀವು ನೀಡಬೇಕಾಗುತ್ತದೆ. ಅದು ಸಿಗಲಿಲ್ಲ ಅಂದರೆ, ಈ ಟೀನೇಜಿನಲ್ಲಿ ಅದು ಸಿಗಲಿಲ್ಲ ಅಂದರೆ ಅದೆಲ್ಲಿ ಸಿಗ್ತದೆ ಅಂತ ಅವರಿಗೆ ಅನಿಸುತ್ತದೆಯೋ ಅಲ್ಲಿಗೆ ಅವರು ಹೊರಟು ಹೋಗುತ್ತಾರೆ. ನನ್ನ ನನ್ನನ್ನು ಪ್ರೀತಿಸುವ, ನನಗೆ ಸಪೋರ್ಟ್ ಮಾಡುವ, ನನ್ನನ್ನು ಅಂಗೀಕರಿಸುವ, ನನ್ನ ಸ್ವಾತಂತ್ರ್ಯವನ್ನು ಪರಿಗಣಿಸುವ ವ್ಯಕ್ತಿಗಳಿದ್ದಾರೆ ಎಂದು ಅವರಿಗೆ ಅನಿಸುವುದಾದರೆ ಅವರ ಜೊತೆ ಅವರು ಓಡಿ ಹೋಗುತ್ತಾರೆ. ಡ್ರಗ್ಸಿಗೆ ಎಡಿಕ್ಟ್ ಆಗುವುದು, ಹೆಣ್ಣು ಮಕ್ಕಳು ಯಾರ ಜೊತೆಯೇ ಓಡಿ ಹೋಗುವುದು, ಅದೆಲ್ಲವೂ ಈ ಪ್ರಾಯದಲ್ಲಿ ನಡೆಯುವ ದುರಂತಗಳು. ಯಾಕೆಂದರೆ ನಮ್ಮನ್ನು ಪ್ರೀತಿಸುವ, ನಮಗೆ ಸ್ವಾತಂತ್ರ್ಯ ಕೊಡುವ, ನಮ್ಮನ್ನು ಗೌರವಿಸುವ, ನಿಮಗೆ ಸಪೋರ್ಟ್ ಮಾಡುವ ವ್ಯಕ್ತಿಗಳು ಅವರು ಎಂದು ಅನಿಸುವುದಾದರೆ ಅವರು ಯಾರ ಜೊತೆಯೋ ಓಡಿ ಹೋಗ್ತಾರೆ. ಅವರು ಯಾರ ಜೊತೆಯೋ ಫ್ರೆಂಡ್ಸ್ಗಳ ಜೊತೆ ಸೇರಿ ಅವರು ಡ್ರಗ್ಸ್ಗೆ ಅಡಿಕ್ಟ್ಗಳಾಗುವ ಸಂದರ್ಭಗಳು ಖಂಡಿತವಾಗಿಯೂ ಬರುತ್ತದೆ. ಅವರು ಯಾರ ಜೊತೆ ಸೇರುತ್ತಾರೋ ಅವರ ಸಂಪತ್ತು, ಅವರ ಸೌಂದರ್ಯ, ಅದು ಯಾವುದನ್ನು ಅವರ ಆ ಪ್ರಾಯದಲ್ಲಿ ಪರಿಗಣಿಸುವುದಿಲ್ಲ. ಆದ್ದರಿಂದ ಸಹೋದರ ಸಹೋದರಿಯರೇ, ಈ ಪ್ರಾಯದಲ್ಲಿ ಮಕ್ಕಳಿಗೆ ಅಪ್ರಿಸಿಯೇಷನ್ ಅಗತ್ಯ ಇದೆ. ಮಕ್ಕಳನ್ನು ಹೊಗಳಬೇಕಾದ ಅಗತ್ಯ ಇದೆ. ಅವರ ತಪ್ಪುಗಳನ್ನು ಕ್ಷಮಿಸಬೇಕಾದ ಅಗತ್ಯ ಇದೆ. ಅವರಲ್ಲಿರುವ ಒಳಿತುಗಳನ್ನು ಎತ್ತಿ ಹೇಳಬೇಕಾದಂತಹ ಅಗತ್ಯ ಇದೆ. ನಿಮಗೆ ಈ ಪ್ರಾಯದಲ್ಲಿ ನಿಮ್ಮ ಮಕ್ಕಳನ್ನು ಪ್ರೀತಿಸಲು ಸಾಧ್ಯವೋ? ಈ ಪ್ರಾಯದಲ್ಲಿ ನಿಮ್ಮ ಮೊಬೈಲ್ ಅನ್ನೆಲ್ಲ ಸ್ವಲ್ಪ ಆಫ್ ಮಾಡಿ ಮಕ್ಕಳ ಜೊತೆ ಬೆರೆಯಲು, ಮಕ್ಕಳ ಜೊತೆ ಕುಳಿತುಕೊಳ್ಳಲು, ಮಕ್ಕಳ ಜೊತೆ ಮಾತಾಡಲು, ಮಕ್ಕಳ ಜೊತೆ ಚರ್ಚೆ ಮಾಡಲಿಕ್ಕೆ ನಿಮಗೆ ಸಾಧ್ಯವೋ? ಅವರ ಡ್ರೆಸ್ ಅನ್ನು ಹೊಗಳಲು, ಇದೆಲ್ಲ ಈ ಪ್ರಾಯದಲ್ಲಿ ಮಾಡಬೇಕಾದ ಕೆಲಸ. ಅವರ ಡ್ರೆಸ್ ಅನ್ನು ನೀವು ಹೊಗಳಲು, ಅವರ ಶೈಲಿಯನ್ನು ಅಂಗೀಕರಿಸಲು, ಅವರ ಆಹಾರದ ಟೇಸ್ಟಿನ ಬಗ್ಗೆ ಅವರೊಂದಿಗೆ ಮಾತಾಡಲು, ಅವರ ಜೊತೆ ನಡೆಯಲು, ಅವರ ಜೊತೆ ಕುಳಿತುಕೊಳ್ಳಲು, ಅವರ ಜೊತೆ ಸುತ್ತಾಡಲು ಈ ಪ್ರಾಯದಲ್ಲಿ ನಿಮಗೆ ಸಾಧ್ಯವಾಗುವುದಾದರೆ ಖಂಡಿತವಾಗಿಯೂ ನಿಮ್ಮ ಮಕ್ಕಳನ್ನು ನಿಮಗೆ ಒಳ್ಳೆಯ ರೀತಿಯಲ್ಲಿ ತರಬೇತುಗೊಳಿಸಲಿಕ್ಕೆ ಸಾಧ್ಯ. ಒಂದು ಅಧ್ಯಯನ ಹೇಳುತ್ತದೆ, ಮಕ್ಕಳು ಡ್ರಗ್ಸಿಗೆ ಬಲಿಯಾಗಲಿಕ್ಕೆ ದೊಡ್ಡ ಕಾರಣ ತಂದೆ ಮತ್ತು ತಾಯಿಯ ಮೊಬೈಲ್ಗಳು ಅಂತ. ನಿಮ್ಮ ಮೊಬೈಲ್ ಎಂಬ ಶಾಪದ ಕಾರಣಕ್ಕಾಗಿ ಎಷ್ಟೋ ಮಕ್ಕಳು ಇವತ್ತು ಡ್ರಗ್ಸಿಗೆ ಅಡಿಕ್ಟ್ಗಳಾಗಲಿಕ್ಕೆ, ಅವರು ಬೇರೆ ಬೇರೆ ಫ್ರೆಂಡ್ಸ್ಗಳನ್ನು ಹುಡುಕಿ ಹೊರಟು ಹೋಗಲಿಕ್ಕೆ, ಎಲ್ಲೆಲ್ಲಿಗೋ ಹೋಗಲಿಕ್ಕೆ ನಿಮ್ಮ ಮೊಬೈಲ್ಸ್ಗಳು ಕಾರಣ. ಯಾಕೆಂದ್ರೆ ನೀವವರ ಜೊತೆ ಮಾತಾಡ್ತಾ ಇಲ್ಲಲ್ಲ, ನಿಮ್ಮಿಂದ ಏನು ಸಿಗಬೇಕು ಅದವರಿಗೆ ಸಿಗ್ತಾ ಇಲ್ಲ. ನಿಮ್ಮ ಪ್ರೀತಿಯ ಮಾತುಗಳು, ನಿಮ್ಮ ಸಾಂತ್ವನದ ಮಾತುಗಳು, ನಿಮ್ಮ ಧೈರ್ಯ, ಅವರನ್ನು ಆಲಿಸುವುದು, ಅವರ ವಿಷಯಗಳನ್ನು ತಿಳಿಯುವುದು, ಅವರ ಟೇಸ್ಟ್ಗಳೇನು ಅಂತ ಗುರುತಿಸುವುದು, ಇದು ಯಾವುದು ನೀವು ಮಾಡ್ತಾ ಇಲ್ಲಲ್ಲ.
ಆ ಕಾರಣದಿಂದಾಗಿಯೇ ಮಕ್ಕಳು ಈ ಪ್ರಾಯದಲ್ಲಿ ದಾರಿ ತಪ್ಪಲಿಕ್ಕೆ ಬಹಳ ದೊಡ್ಡ ಕಾರಣ ಅದು. ಆದ್ದರಿಂದ ಸಹೋದರ ಸಹೋದರಿಯರೇ, ಟೀನ್ ಏಜಿನಲ್ಲಿ ತಂದೆ ಮತ್ತು ತಾಯಿ ಮಕ್ಕಳ ಬೆಸ್ಟ್ ಫ್ರೆಂಡ್ಸ್ಗಳಾಗಬೇಕು. ನಿನ್ನ ಅತ್ಯಂತ ಒಳ್ಳೆಯ ಫ್ರೆಂಡ್ ಯಾರು ಅಂತ ಕೇಳಿದ್ರೆ ನನ್ನ ಅಪ್ಪ ಅಂತ ಹೇಳಬೇಕು ನಿಮ್ಮ ಮಕ್ಕಳು. ನಿನ್ನ ಅತ್ಯಂತ ಒಳ್ಳೆಯ ಫ್ರೆಂಡ್ ಯಾರು ಅಂತ ಕೇಳಿದ್ರೆ ನನ್ನ ಅಮ್ಮ ಎಂದು ಹೇಳುವಂತಹ ಫ್ರೆಂಡ್ಶಿಪ್ ಮಕ್ಕಳ ಜೊತೆ ಇರಬೇಕು. ಅಂದರೆ ಬದಲಾವಣೆ ಬರಬೇಕಾದದ್ದು ಮಕ್ಕಳಲ್ಲಿ ಎಲ್ಲ ಸಹೋದರರೇ, ತಂದೆ ಮತ್ತು ತಾಯಿಯಲ್ಲಿ. ಬಹಳ ಮುಂದುವರಿದ ಒಂದು ಕಾಲದಲ್ಲಿ ಬದುಕುತ್ತಿರುವ ಹೊಸ ತಲೆಮಾರು, ಧಾರಾಳ ತಿಳಿದಿರುವ ಆಲ್ಫಾ ಜನರೇಷನ್ ಅಂತ ಹೇಳಲಾಗುತ್ತದೆ ಈ ಜನರೇಷನ್ ಬಗ್ಗೆ. ಈ ಜನರೇಷನ್ ಅನ್ನು ನೀವು ಬೆಳೆಸಬೇಕಾದರೆ, ಅವರನ್ನು ಸುಧಾರಿಸಬೇಕಾದರೆ ನಾನು ಮತ್ತು ನೀವು ಬದಲಾಗಬೇಕಾದ ಅಗತ್ಯ ಖಂಡಿತವಾಗಿ ಇದೆ. ಖಲೀಲ್ ಜಿಬ್ರಾನ್ ಅಂತ ಬಹಳ ದೊಡ್ಡ ಫಿಲಾಸಫರ್, ಆ ಮನುಷ್ಯ ಹೇಳಿದ್ರು, ನೀವು ಬೇರೆ ಬೇರೆ ಹುದ್ದೆಗಳೆಲ್ಲ ನಿಮಗೆ ಇರ್ಬೋದು. ಮಸೀದಿಯ ಅಧ್ಯಕ್ಷ ನೀವು, ನೀವು ಪಂಚಾಯತ್ ಅಧ್ಯಕ್ಷ, ನೀವು ಯಾವುದೋ ಸಂಘಟನೆಯ ಅಮೀರ್, ನಾಯಕ, ಸೆಕ್ರೆಟರಿ, ಹೀಗೆ ನಿಮಗೆಲ್ಲ ಬೇರೆ ಬೇರೆ ಪೋಸ್ಟ್ಗಳಿವೆ. ನೀವು ಬಿಸ್ನೆಸ್ ಮ್ಯಾನ್, ನೀವು ಪ್ರೊಫೆಸರ್, ಹೀಗೆ ನಿಮಗೆಲ್ಲ ಬೇರೆ ಬೇರೆ ಪೋಸ್ಟ್ಗಳೆಲ್ಲ ಇದೆ. ಖಲೀಲ್ ಜಿಬ್ರಾನ್ ಹೇಳುವುದು, ನಿಮ್ಮ ಎಲ್ಲಾ ಪೋಸ್ಟ್ಗಳನ್ನು ಮನೆಗೆ ಹೋಗುವಾಗ ಮನೆಯ ಹೊರಗೆ ಇಟ್ಟು ಹೋಗಬೇಕು ಅಂತ. ನಿಮಗೆ ಯಾವುದೆಲ್ಲ ಡಿಗ್ರಿ, ಯಾವುದೆಲ್ಲ ಪೋಸ್ಟ್ ಎಲ್ಲ ಇದೆ, ಅದನ್ನೆಲ್ಲ ನೀವು ಮನೆಯ ಹೊರಗೆ ಇಟ್ಟು ಒಳಗೆ ಹೋಗಬೇಕು. ಮನೆಯ ಒಳಗೆ ಹೋದ್ರೆ ನಾನು ನನ್ನ ಮಕ್ಕಳ ಅಪ್ಪ, ಅದು ಮಾತ್ರ ನನ್ನ ಪೋಸ್ಟ್, ನನ್ನ ಪತ್ನಿಯ ಪತಿ, ನನ್ನ ವೃದ್ಧ ತಂದೆ ತಾಯಿಯ ಮಗ ನಾನು. ಅದರ ಆಚೆ ಯಾವ ಪೋಸ್ಟ್ ಇರಬಾರ್ದು ನಿಮಗೆ. ಎಲ್ಲಾ ಪೋಸ್ಟ್ಗಳನ್ನು ಹೊರಗೆ ಇಟ್ಟು, ಮನೆಯ ಹೊರಗೆ ಇಟ್ಟು ಮನೆಯ ಒಳಗೆ ಪ್ರವೇಶಿಸುವಾಗ ನೀವು ಮನೆಯ ಒಳಗೆ ಪ್ರವೇಶಿಸಿದರೆ ಮತ್ತೆ ನೀವು ನಿಮ್ಮ ಮಕ್ಕಳ ಅಪ್ಪ, ನಿಮ್ಮ ಪತ್ನಿಯ ಪತಿ, ನಿಮ್ಮ ತಂದೆ ತಾಯಿಯ ಮಗ. ಅದಕ್ಕೆ ಹೊರತಾಗಿ ನಿಮಗೆ ಪೋಸ್ಟ್ಗಳಿರಬಾರ್ದು. ಅಂದರೆ ಮನೆಯಲ್ಲಿ ನಿಮ್ಮ ವರ್ತನೆ ಹಾಗೆ ಇರುವುದಾದರೆ ಮಾತ್ರ ನಿಮಗೆ ಒಂದು ಒಳ್ಳೆಯ ಕುಟುಂಬವನ್ನು ಕಟ್ಟಿ ಬೆಳೆಸಲಿಕ್ಕೆ ಸಾಧ್ಯ. ಸಹೋದರ ಸಹೋದರಿಯರೇ, ಇವತ್ತಿನ ದಿನಗಳಲ್ಲಿ ಮಕ್ಕಳನ್ನು ಹೇಗೆ ಬೆಳೆಸಬೇಕು ಎಂಬುದರ ಆಚೆ ತಂದೆ ತಾಯಿ ಮಕ್ಕಳ ಜೊತೆ ಹೇಗೆ ಬೆಳೆಯಬೇಕು ಎಂಬುದು ಬಹಳ ಕಠಿಣವಾದ ಅತ್ಯಂತ ದೊಡ್ಡ ಸವಾಲಿನ ಸಮಸ್ಯೆಯಾಗಿದೆ. ಈ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಇರುವ ದಾರಿ ನಾವು ಬದಲಾಗಬೇಕು ಎಂಬುದಾಗಿದೆ. ಮತ್ತಷ್ಟು ವಿಷಯಗಳನ್ನು ಇನ್ಶಾ ಅಲ್ಲಾಹ್ ಮುಂದಿನ ಖುತ್ಬದಲ್ಲಿ ಚರ್ಚಿಸೋಣ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮೆಲ್ಲರ ಮಕ್ಕಳನ್ನು ಇಸ್ಲಾಮಿನ ಮಕ್ಕಳನ್ನಾಗಿ ಇಹಲೋಕದಲ್ಲೂ ನಾಳೆ ಪರಲೋಕದಲ್ಲೂ ನಮಗೆ ಪ್ರಯೋಜನಕಾರಿಯಾದ ಮಕ್ಕಳನ್ನಾಗಿ ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮೆಲ್ಲರ ಮಕ್ಕಳನ್ನು ಮಾಡಲಿ. ನಾಳೆ ಇಹಲೋಕದಲ್ಲೂ ಪರಲೋಕದಲ್ಲೂ ನಮಗೆ ಒಳಿತಾಗುವ, ನಾಳೆ ಪರಲೋಕದಲ್ಲಿ ನಮ್ಮ ಸ್ವರ್ಗ ಪ್ರವೇಶಕ್ಕೆ ಕಾರಣ ಆಗುವ ಅತ್ಯಂತ ಒಳ್ಳೆಯ ಮಕ್ಕಳಲ್ಲಿ ನಮ್ಮೆಲ್ಲರ ಮಕ್ಕಳನ್ನು ಅಲ್ಲಾಹು ಸುಬ್ಹಾನಹು ವ ತಆಲಾ ಸೇರಿಸಲಿ.